Parikshit. ಈ ಪರೀಕ್ಷಿತ ಪಾಂಡವರ ಮೊಮ್ಮಗ, ಅಂದರೆ ಅರ್ಜುನನ ಮಗನಾದ ಅಭಿಮನ್ಯುವಿನ ಮಗ. ಈ ಪರೀಕ್ಷಿತನಿಗೆ ವಿಶೇಷತೆ ಇರುವುದೇನು ಅಂತಂದರೆ, ಅವನ ಹುಟ್ಟು ಒಂದು ಅರ್ಥದಿಂದ ಸಾವೇ ಅವನ ಹುಟ್ಟು. ಅದು ಹೇಗೆಂದರೆ, ಅವನು ತನ್ನ ತಾಯಿಯಾದ ಉತ್ತರೆಯ ಗರ್ಭದಲ್ಲಿದ್ದಾಗ ಅಶ್ವತ್ಥಾಮ ಇವನನ್ನು ಕೊಲ್ಲುವುದಕ್ಕಾಗಿ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆ ಪ್ರಕರಣದ ಹಿನ್ನೆಲೆ ಹೀಗಿದೆ. ಪಾಂಡವರು ಯುದ್ಧದಲ್ಲಿ ಗೆದ್ದರು, ಕೌರವ ತೊಡೆಮುರಿದುಕೊಂಡು ಕುರುಕ್ಷೇತ್ರದಲ್ಲಿ ಬಿದ್ದಿದ್ದಾನೆ. ಅಶ್ವತ್ಥಾಮನಿಗೆ ಅವನ ಸ್ಥಿತಿಯನ್ನು ಕಂಡು ಸಂಕಟ ಆಗಿದೆ. ತಾನು ಒಬ್ಬನೇ ಕತ್ತಿ ಹಿಡ್ಕೊಂಡು ಹೋಗಿ ಪಾಂಡವರ ಕಡೆಯವರೆಲ್ಲ ಮಲಗಿದ್ದ ಶಿಬಿರಗಳಿಗೆ ನುಗ್ಗಿ ಅಲ್ಲಿದ್ದ ವೀರರನ್ನೆಲ್ಲ ಕತ್ತರಿಸಿ ಕೊಂದು ಬಿಡ್ತಾನೆ. ರಾತ್ರಿ ಒಂದು ಹತ್ಯಾಕಾಂಡವನ್ನೇ ಮಾಡ್ತಾನೆ. ಅದರ ಪರಿಣಾಮವಾಗಿ ಪಾಂಡವರ ಮಕ್ಕಳಾಗಿ ದ್ರೌಪದಿ ಹೆತ್ತ ಉಪಪಾಂಡವರ 5 ಜನವು ಸತ್ತೋಗ್ತಾರೆ. ಈ ಪ್ರತೀಕಾರವನ್ನು ತೀರಿಸುವುದಕ್ಕೆ ಅರ್ಜುನ ಅಶ್ವತ್ಥಾಮನನ್ನು ಎದುರಿಸ್ತಾನೆ. ಇಬ್ಬರು ಮಹಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ. ಅಶ್ವತ್ಥಾಮ ಪ್ರಯೋಗಿಸಿದ ಅಸ್ತ್ರವನ್ನು ಅವನಿಗೆ ಹಿಂದೆ ತಗೊಳ್ಳಿಕ್ಕೆ ಬರುವುದಿಲ್ಲ. ಅವ ಹೇಳ್ತಾನೆ, ಇದು ಪಾಂಡವರ ವಿನಾಶಕ್ಕಾಗಿ ಮಾಡಿದ್ದು, ಅವರ ಸಂತತಿಯಾಗಿ ಉತ್ತರೆಯ ಗರ್ಭದಲ್ಲಿರುವ ಪಿಂಡವನ್ನು ಇದು ಸಾಯಿಸಲಿ ಅಂತ ಹೇಳ್ತಾನೆ. ಆದರೆ ಕೃಷ್ಣ ಅದನ್ನು ತಡೀತಾನೆ. ತಡೀತಾನೆ ಹೇಗೆಂದರೆ, ಈ ಮಗು ಹುಟ್ಟುವಾಗ ಮೃತವಾಗಿ ಹುಟ್ಟಿರ್ತದೆ, ಕೃಷ್ಣ ಅದಕ್ಕೆ ಜೀವದಾನವನ್ನು ಮಾಡ್ತಾನೆ. ಅಶ್ವತ್ಥಾಮನ ಅಸ್ತ್ರದಿಂದ ಈ ಮಗುವನ್ನು ರಕ್ಷಿಸ್ತಾನೆ. ಅಂದರೆ ಎರಡು ನೆಲೆಯಿಂದ ಅವ ಪರೀಕ್ಷಿತ ಆಗ್ತಾನೆ. ಒಂದು, ವಂಶವು ಕ್ಷೀಣವಾಗ್ತಾ ಇದ್ದಾಗ ಹುಟ್ಟಿದ ಮಗು ಪರೀಕ್ಷಿತ ಅಂತ. ಇನ್ನೊಂದು, ಕೃಷ್ಣನಿಂದಲೇ ರಕ್ಷಿಸಲ್ಪಟ್ಟವ, ಕೃಷ್ಣನಿಂದಲೇ ಪರೀಕ್ಷಿಸಲ್ಪಟ್ಟವ, ಆ ವಿಶೇಷದಿಂದಲಾಗಿ ಪರೀಕ್ಷಿತ ಅಂತ. ಈ ಎರಡೂ ನೆಲೆಯಿಂದ ಪರೀಕ್ಷಿತ ಎಂಬುದು ಅವನಿಗೆ ಹೆಸರಾಗ್ತದೆ. ಪಾಂಡವರು ಯುದ್ಧವನ್ನು ಗೆದ್ದ ಮೇಲೆ 36 ವರ್ಷ ರಾಜ್ಯಭಾರವನ್ನು ಮಾಡಿ ಆಮೇಲೆ ಸ್ವರ್ಗಾರೋಹಣಕ್ಕೆ ಮುಂದಾದಾಗ ಈ ಪರೀಕ್ಷಿತನಿಗೆ ಹಸ್ತಿನಾವತಿಯಲ್ಲಿ ಪಟ್ಟವನ್ನು ಕಟ್ಟುತ್ತಾರೆ. ಪರೀಕ್ಷಿತ ಅರಸನಾಗಿ ಒಳ್ಳೆಯ ಧಾರ್ಮಿಕವಾದ ಆಳ್ವಿಕೆಯನ್ನೇ ನಡೆಸ್ತಾ ಇದ್ದಾನೆ. ಒಂದು ಸಲ ಅವನು ಕಾಡಿನಲ್ಲಿ ಎಲ್ಲಿಯೋ ಸಂಚರಿಸುವಾಗ ಒಬ್ಬ ಪುರುಷ ಒಂದು ಎತ್ತನ್ನು ಮತ್ತು ಒಂದು ಹಸುವನ್ನು ಹಿಂಸಿಸ್ತಾ ಇರುವುದನ್ನು ಕಾಣ್ತಾನೆ. ಅವನನ್ನು ತಡೆದು ನೋಡಿದರೆ ಈ ಎತ್ತು ಧರ್ಮ, ಹಸು ಭೂಮಿ. ಹಿಂಸಿಸ್ತಾ ಇದ್ದವನು ಕಲಿಪುರುಷ, ಅಂದರೆ ಯುಗಪುರುಷ. ಪರೀಕ್ಷಿತ ಆ ಕಲಿಯನ್ನು ನಿಗ್ರಹಿಸಿ ನಿಯಂತ್ರಿಸಿ ಧರ್ಮಕ್ಕೂ ಭೂಮಿಗೂ ಹಿಂಸೆಯಾಗದ ಹಾಗೆ ಕಟ್ಟುಪಾಡನ್ನು ಮಾಡ್ತಾನೆ. ಇದು ಒಂದು ವಿಶೇಷ. ಎಷ್ಟು ಧಾರ್ಮಿಕನಾದರೂ ಕೆಲವು ಸಲ ಬುದ್ಧಿ ವಕ್ರವಾಗ್ತದೆ ಅನ್ನೋದಕ್ಕೂ ಕೂಡ ಪರೀಕ್ಷಿತನ ಕಥೆಯೇ ನಮಗೆ ನೀತಿಪ್ರದಾಯಕವಾಗಿದೆ. ಒಂದು ಸಲ ಇವನು ಕಾಡಿಗೆ ಹೋದವನು ಶಮೀಕ ಎಂಬ ಋಷಿ ಆಶ್ರಮಕ್ಕೆ ಹೋಗಿ ಅಲ್ಲಿ ನೀರು ಕೇಳ್ತಾನೆ, ಬಾಯಾರಿಕೆಯಾಗಿ ನೀರು ಕೊಡು. ಆದರೆ ಋಷಿ ಧ್ಯಾನಸ್ಥನಾಗಿದ್ದವ, ತಪಸ್ಸಿನಲ್ಲಿದ್ದವ, ಈ ಕಡೆ ತಿರುಗುವುದೂ ಇಲ್ಲ, ರಾಜನನ್ನು ಲಕ್ಷಿಸುವುದೂ ಇಲ್ಲ, ಅವನಿಗೆ ಗೊತ್ತೇ ಇಲ್ಲ ಇವನು ಬಂದದ್ದು.
ರಾಜನಿಗೆ ಸಿಟ್ಟು ಬರ್ತದೆ. ತಾನು ಚಕ್ರವರ್ತಿ, ತನ್ನ ನಿರ್ಲಕ್ಷ್ಯ ಮಾಡಿದ್ನಲ್ಲ. ಆ ಕಡೆ ಈ ಕಡೆ ನೋಡಿದರೆ ಅಲ್ಲಿ ಒಂದು ಸತ್ತ ಹಾವು ಬಿದ್ದಿರ್ತದೆ. ಇವನು ಬಿಲ್ಲ ತುದಿಯಿಂದ ಸತ್ತ ಹಾವನ್ನು ತೆಗೆದು ಋಷಿಯ ಕೊರಳಿಗೆ ಹಾಕಿ ಒಂದು ಅವಮಾನ ಮಾಡಿದ ಸಂತೋಷದಿಂದ ಅರಮನೆಗೆ ಬರ್ತಾನೆ. ಈ ಕಡೆ ಏನಾಗಿದೆ, ಶಮೀಕನಿಗೆ ಇದಾದರೂ ಗೊತ್ತಾಗೋದಿಲ್ಲ, ಅವನು ತಪಸ್ಸು ಮಾಡ್ತಲೇ ಇದ್ದಾನೆ. ಆಗ ಶೃಂಗಿ ಅಂತ ಶಮೀಕನ ಮಗ, ಅವನು ತಪಸ್ವಿಯೇ. ಅವನು ಬಂದು ನೋಡಿದರೆ ಅಪ್ಪನ ಕೊರಳಿನಲ್ಲಿ ಸತ್ತ ಹಾವಿದೆ. ಏನಿದು ಗೊತ್ತಾಗ್ತದೆ. ಜ್ಞಾನದೃಷ್ಟಿಯಿಂದ ನೋಡಿದರೆ ಪರೀಕ್ಷಿತ ಹೇಗೆ ಮಾಡಿದ್ದಾನೆ. ತಕ್ಷಣ ಇವನು ಸಿಟ್ಟಿನಿಂದ ತನ್ನ ತಂದೆಯ ಕೊರಳಿಗೆ ಸತ್ತ ಹಾವನ್ನು ತೊಡಿಸಿದ ನಿನ್ನನ್ನು ತಕ್ಷಕ ಕಡಿದು ಕೊಲ್ಲಲಿ 7 ದಿನದ ಒಳಗೆ ಅಂತ ಶಾಪ ಕೊಡ್ತಾನೆ. ಶಮೀಕ ಎಚ್ಚರಾದ ಮೇಲೆ ಅವನಿಗೆ ಬೇಸರ ಆಗ್ತದೆ. ಏನೋ ಒಂದು ಹುಡುಗಾಟದಿಂದ ರಾಜ ಮಾಡಿದ, ಒಬ್ಬ ಒಳ್ಳೆಯ ರಾಜನನ್ನು ನೀನು ಶಪಿಸಬೇಕಾಗಿರಲಿಲ್ಲ, ಅವನು ಪ್ರಾಣ ರಕ್ಷಣೆ ಮಾಡಬೇಕಾದ ಧರ್ಮ ಅಂತ ಹೇಳಿ ವರ್ತಮಾನವನ್ನು ಪರೀಕ್ಷಿತನಿಗೆ ತಿಳಿಸ್ತಾನೆ. ಹೀಗೀಗೆ ಶೃಂಗಿ ಶಾಪ ಕೊಟ್ಟಿದ್ದಾನೆ, ನೀನು ತಕ್ಷಕನಿಂದ ಉಳಿಯುವ ಪ್ರಯತ್ನ ಮಾಡು. ಪರೀಕ್ಷಿತ ನೀರಿನ ಮಧ್ಯದಲ್ಲಿ ಒಂದು ಕಂಬದ ಮನೆಯನ್ನು ನಿರ್ಮಾಣ ಮಾಡಿ ಅಲ್ಲಿಗೆ ಯಾವ ಜೀವಜಂತು ಬಾರದ ಹಾಗೆ ಭದ್ರತೆಯನ್ನು ಏರ್ಪಡಿಸಿ ಅಲ್ಲಿ ಕೂತ್ಕೊಳ್ತಾನೆ. ಒಂದು ವಾರದ ಕಾಲ, 7 ದಿನ ಅವನು ತನ್ನ ರಕ್ಷಣೆಯನ್ನು ತಾನು ಮಾಡಿಕೊಳ್ಬೇಕು. ಆ ಹೊತ್ತಿಗೆ ಪುಣ್ಯಪ್ರದವಾದ ಭಾಗವತ ಕಥನವನ್ನು ಅವನು ಕೇಳ್ತಾ ಇರ್ತಾನೆ. ಕೇಳ್ತಾ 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 7 ದಿನ ಕಳೀತಾ ಬಂತು. ಪ್ರಾಣಕ್ಕೆ ಯಾವ ಅಪಾಯವೂ ಆಗಲಿಲ್ಲ. ಇನ್ನೇನು ತನಗೆ ಶಾಪದ ಪರಿಣಾಮ ಇಲ್ಲ ಅಂತ ಅವನು ಯೋಚಿಸ್ತಾ ಇರುವಾಗ ಯಾರೋ ಕೆಲವರು ಬ್ರಾಹ್ಮಣರು ಅವನ ಸಂದರ್ಶನಕ್ಕೆ ಬರ್ತಾರೆ. ಬಂದವರು ಹಣ್ಣುಗಳನ್ನೆಲ್ಲ ರಾಜನಿಗೆ ಅರ್ಪಿಸ್ತಾರೆ. ಇವನು ಯಾವುದೋ ಒಂದು ಹಣ್ಣನ್ನು ತೆಗೆದು ತಿನ್ನುವುದಕ್ಕೆ ಹತ್ತಿರ ಕೊಂಡು ಮುಖದ ಹತ್ತಿರ ತೆಕ್ಕೊಂಡು ಹೋದರೆ ಅದರ ಒಳಗಿದ್ದ ಒಂದು ಕ್ರಿಮಿ, ಅಂದರೆ ಹುಳದ ರೂಪದಲ್ಲಿದ್ದ ತಕ್ಷಕ ಇವನನ್ನು ಕಚ್ಚುತ್ತಾನೆ. ಅಲ್ಲಿಗೆ ಪರೀಕ್ಷಿತನ ಅಂತ್ಯವಾಗ್ತದೆ. ಅಂದರೆ ಅವನ ಇಡೀ ಜೀವಿತಾವಧಿಯಲ್ಲಿ ಮಾಡಿದ ಒಂದು ಮೂರ್ಖತನದ ಕೆಲಸದಿಂದ ತನ್ನ ಪ್ರಾಣವನ್ನು ಕಳ್ಕೊಳ್ಬೇಕಾಗ್ತದೆ. ಆದರೆ ಅದಕ್ಕಿಂತ ಇನ್ನೊಂದು ಮುಖದಿಂದಲೂ ನಾವು ನೋಡ್ಬೋದು, ಜೀವನಾದವ ಇವತ್ತಲ್ಲ ನಾಳೆ ಸಾಯಲೇಬೇಕು. ಸಾಯುವುದಕ್ಕೊಂದು ಕಾರಣವೂ ಇರಬೇಕು. ಆ ಕಾರಣ ಎಂಥದ್ದೂ ಇರ್ಬೋದು, ಜೀವವನ್ನು ಕಳೆಯದೇ ಇರುವುದಿಲ್ಲ. ಆದರೆ ಆ ಕೊನೆಯ ಗಳಿಗೆಯಲ್ಲಿ ಇವನು ಭಾಗವತಾದಿ ಕಥನಗಳನ್ನು ಕೇಳಿ ಒಂದು ರೀತಿಯ ಪುಣ್ಯದ ಕೆಲಸವನ್ನೇ ಮಾಡಿದ್ದಾನೆ ಎನ್ನುವುದನ್ನು ಕೂಡ ನಾವು ಗ್ರಹಿಸಬೇಕು. ಅಂದರೆ ಅಧ್ಯಾತ್ಮ ಎನ್ನುವುದು ನಮಗೊಂದು ಮರಣವನ್ನು ಎದುರಿಸುವ ಒಂದು ಶಕ್ತಿಯನ್ನು ಕೊಡತಕ್ಕ ಸಂಗತಿ ಕೂಡ ಹೌದು. ಇದನ್ನು ನಾವು ಈ ಪರೀಕ್ಷಿತನ ಕಥೆಯಲ್ಲಿ ಗ್ರಹಿಸಬೇಕಾಗಿದೆ. ತಕ್ಷಕನೇನೋ ಪರೀಕ್ಷಿತನನ್ನು ಕಚ್ಚಿಕೊಂದ, ಆದರೆ ಆ ಪ್ರತೀಕಾರದ ಪ್ರಕರಣ ಅಲ್ಲಿಗೆ ಮುಗಿಯೋದಿಲ್ಲ. ಪರೀಕ್ಷಿತನ ನಂತರ ಜನಮೇಜಯ ಅಂತ ಅವನ ಮಗ ಅಧಿಕಾರಕ್ಕೆ ಬರ್ತಾನೆ. ಈ ಜನಮೇಜಯನಿಗೆ ಪರೀಕ್ಷಿತನು ತಕ್ಷಕನ ಕಡಿತದಿಂದ ಸತ್ತ ಅಂತ ಗೊತ್ತಾದ ತಕ್ಷಣ ಅವನು ಆ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಮುಂದಾಗ್ತಾನೆ. ಹೇಗೆ ಸೇಡು ತೀರಿಸಿಕೊಳ್ಬೇಕು? ಅವನೊಂದು ದೊಡ್ಡ ಯಜ್ಞವನ್ನು ಸಂಕಲ್ಪಿಸಿದ ಜನಮೇಜಯ. ಅದಕ್ಕೆ ಸರ್ಪಯಾಗ ಅಂತ ಹೆಸರು, ಸರ್ಪಾಧ್ವರ ಅಂತ. ಅಲ್ಲಿ ಅಗ್ನಿಯನ್ನು ಬೆಳಗಿಸಿ ಆ ಉರಿಯುತ್ತಿರುವ ಜಾಲೆಗೆ ಸರ್ಪಗಳೆಲ್ಲ ಬಂದು ಬೀಳುವ ಹಾಗೆ ಮಂತ್ರದಿಂದ ಆಕರ್ಷಿಸುವುದು.
ಹಾಗೆ ಎಲ್ಲ ಸರ್ಪಗಳನ್ನು ಕೂಡ ಬೆಂಕಿಗೆ ಆಹುತಿ ಕೊಡುವ ಯಾಗವನ್ನು ಜನಮೇಜಯ ತೊಡಗುತ್ತಾನೆ. ಋತ್ವಿಜರೆಲ್ಲ ಸೇರಿ ಮಂತ್ರಪುರಸರವಾಗಿ ಆ ಹಾವುಗಳನ್ನು, ನಾನಾ ವಿಧವಾದ ಸರ್ಪಜಾತಿಗಳನ್ನೆಲ್ಲ ಬೆಂಕಿಯಲ್ಲಿ ಹೋಮಿಸ್ತಾ ಹೋಗ್ತಾನೆ. ತಕ್ಷಕನು ಇದರಿಂದ ಆಕರ್ಷಿಸಲ್ಪಟ್ಟವನೇ. ಆದರೆ ಅವೇನು ಮಾಡ್ತಾನೆ, ತನ್ನ ಮಿತ್ರನಾದ ಇಂದ್ರನ ರಕ್ಷಣೆಯನ್ನು ಪಡೆಯುತ್ತಾನೆ. ಇಂದ್ರ ಮತ್ತು ತಕ್ಷಕ ಸ್ನೇಹಿತರು. ಇಂದ್ರ ಹೇಳ್ತಾನೆ, ಹೆದರಬೇಡ, ನಾನಿದ್ದೇನೆ. ಆದರೆ ಎಷ್ಟು ಹೊತ್ತಾದರೂ ತಕ್ಷಕ ಬಾರದೇ ಇದ್ದಾಗ ಈ ಯಾಜ್ಞಿಕರು ಏನು ಮಾಡ್ತಾರೆ ಅಂತಂದರೆ, ತಕ್ಷಕ ಎಲ್ಲಿದ್ದಾನೆ? ತಕ್ಷಕ ಇಂದ್ರನ ಜೊತೆಯಲ್ಲಿದ್ದಾನೆ. ಹಾಗಾದರೆ ಸಹೇಂದ್ರಾಯ, ಇಂದ್ರ ಸಹಿತನಾದ ತಕ್ಷಕನು ಬಂದು ಬೆಂಕಿಗೆ ಬೀಳಲಿ ಅಂತ ಮಂತ್ರದಿಂದ ಹೋಮಿಸಿಬಿಡ್ತಾರೆ. ಈ ಮಂತ್ರ ತಕ್ಷಕನನ್ನೂ ಅವನನ್ನು ಹಿಡ್ಕೊಂಡಿದ್ದ ಇಂದ್ರನನ್ನು ಒಟ್ಟಿಗೆ ಸೆಳೆಕೊಂಡು ಬರ್ತದೆ. ಯಜ್ಞಮಂಟಪದ ಮೇಲೆ ಬಂದ ಇಂದ್ರ ತಕ್ಷಕನನ್ನು ಬಿಟ್ಟು ಅವ ಓಡಿ ಹೋಗ್ತಾನೆ. ಅಂದರೆ ರಕ್ಷಣೆ ಅಲ್ಲಿಗೆ ಮುಗಿಯುತ್ತದೆ. ತಕ್ಷಕ ಬೆಂಕಿಗೆ ಬೀಳುವ ಹೊತ್ತಿಗೆ ಕೊನೆಗೆ ಯಾಗ ಎಲ್ಲ ನಿಂತು ತಕ್ಷಕನು ಉಳಿತಾನೆ, ಸರ್ಪಯಾಗ ನಿಲ್ತದೆ. ಹೀಗೆ ಇದು ಒಂದು ಪ್ರಕರಣಕ್ಕೆ ಈ ಪರೀಕ್ಷಿತನ ಮರಣವು ಒಂದು ಕಾರಣವಾಗಿ ನಿಂತಿದೆ.